ನನ್ನ ಹತ್ರ ಹೇಳಿದ್ರು, ಹೀಗೀಗೆ ಉಂಟು ನವೋದಯ ಶಾಲೆಯಲ್ಲಿ ಉದಯಣ್ಣ, ಹೀಗೀಗೆ ಒಂದು ಗುರುತಿಸುವ ಕೆಲಸವನ್ನು ಮಾಡಬೇಕಂತೇಳಿ. ಖಂಡಿತ ನನಗೆ ತುಂಬಾ ಸಂತೋಷದಿಂದ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಈ ವಿದ್ಯಾಸಂಸ್ಥೆ ಇಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಸುಮಾರು ಮೂವತ್ತೊಂದು ವರ್ಷದ ಹಿಂದುಗಡೆ ಇಲ್ಲಿ ಬರುವ ವಿದ್ಯಾರ್ಥಿಗಳು ಯಾರಂದ್ರೆ ಯಾರಿಗೆ ಯಾವ ಇನ್ಫ್ಲುಯೆನ್ಸ್ ಇಲ್ಲ, ಕೇವಲ ಅವರ ಮಾರ್ಕು, ಅವರ ಮೆರಿಟ್ ಮತ್ತು ಅವರ ವಿದ್ಯಾರ್ಹತೆ ಮಾತ್ರ ಅವರಿಗೆ ಮಾನದಂಡದ ಮೂಲಕ ಒಂದು ಸೆಲೆಕ್ಷನ್ ಆಗುವ ದೇಶದ ಏಕೈಕ ಒಂದು ವಿದ್ಯಾಸಂಸ್ಥೆ ಅಂತ ಹೇಳಿದ್ರೆ ಅದು ನವೋದಯದ ಮೂಲಕ ಆಗ್ತಾ ಉಂಟು. ದೇಶಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ, ದೇಶದ ಪ್ರತಿ ಜಿಲ್ಲೆಯಲ್ಲಿ ಸುಮಾರು ಆರ್ನೂರ ತೊಂಬತ್ತರಿಗಿಂತಲೂ ಹೆಚ್ಚಿಗಾಗಿ ಈ ವಿದ್ಯಾಸಂಸ್ಥೆ ಇದೆ ಅಂತ ಕೇಳಿ ತುಂಬಾ ಸಂತೋಷವಾಯಿತು. ಬಹಳ ಸುಸಜ್ಜಿತವಾಗಿ, ಅದರಲ್ಲಿಯೂ ನಮ್ಮ ಹೆಬ್ರಿಯ ಈ ಭಾಗದಲ್ಲಿ ನಾನು ನಮ್ಮ ಆ, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾಗಿರೋ ವೀರಪ್ಪ ಮೊಯ್ಲಿ ಅವರು ನೆನೆಸ್ಕೊಳ್ಬೇಕು. ಅವರ ಒಂದು ಆಸೆಯ ಫಲವಾಗಿ ಎರಡೂ ಜಿಲ್ಲೆಯಲ್ಲಿ ಪ್ರಥಮವಾಗಿ ನಮ್ಮ ಉಡುಪಿ ಜಿಲ್ಲೆಗೆ, ಅದರಲ್ಲಿಯೂ ಚಾರಕ್ಕೆ, ಈ ಭಾಗಕ್ಕೆ ಈ ಶಾಲೆ, ಈ ಸಂಸ್ಥೆ ಬಂದಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಅವರ ವಿದ್ಯಾಸಂಸ್ಥೆಯ ವಿದ್ಯೆಯ ಬಗ್ಗೆ ಇರುವ ದೂರದೃಷ್ಟಿತ್ವ ಅದಕ್ಕೊಂದು ಕಾರಣ. ಆ ನಿಟ್ಟಿನಲ್ಲಿ ಆರು ವರ್ಷಗಳ ಕಾಲ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಸುಮಾರು ನಾಲ್ನೂರ ನಲವತ್ತು ಮಕ್ಕಳಿಗೆ ಇಲ್ಲಿ ಕಲಿಯುವ ಒಂದು ಆ, ಎಲ್ಲ ವ್ಯವಸ್ಥೆ ಇದೆ. ಅದರಲ್ಲಿ ಈ ಸಲ ಮನೋಹರ ಬಗ್ಗೆ ಉದಯವರು ಮತ್ತೆ ನಾನು ಹೊರಗಿಂದ ಸಹ ಹೀಗೆ ಮಾತನಾಡುವಾಗ ತುಂಬಾ ಜನ ಅವರು ಈ ಶಾಲೆಯ ಒಂದು ಇಟ್ಕೊಂಡ ರೀತಿಯ ಬಗ್ಗೆ ಇಲ್ಲಿ ತುಂಬಾ ಗೌರವಯುತವಾಗಿ ಮಾತಾಡ್ತಾರೆ. ಇದು ಬಹಳ ಮುಖ್ಯ. ನಾವು ಯಾವುದೇ ಒಂದು ಕೆಲಸ ಮಾಡಲಿ, ನಮ್ದು ಯಾವುದೇ ಪ್ರೊಫೆಷನ್ ಇರಲಿ, ಅದರಲ್ಲಿ ನಾವು ತಮ್ಮ ತೊಡಗಿಸಿಕೊಂಡಾಗ ಜನ ನಮ್ಮನ್ನು ಗುರುತಿಸಿಕೊಳ್ತಾರೆ. ಅದರಿಗಿಂತಲೂ ವಿದ್ಯಾಸಂಸ್ಥೆಯಲ್ಲಿ ಹೇಗೆ ಟೀಚರ್ಸ್ ಹೇಗಿದ್ದಾರೆ, ಪ್ರಾಂಶುಪಾಲರು ಹೇಗಿದ್ದಾರೆ, ಅದರ ಮೇಲೆ ಆ ಶಾಲೆಯ ವ್ಯವಸ್ಥೆ ನಿಂತಿರ್ತದೆ. ಸುಮಾರು ಮೂವತ್ತು ಎಕರೆ ಜಾಗದಲ್ಲಿ ಪಸರಿಸಿಕೊಂಡಿರುವ ಈ ಮಹಾನ್ ವಿದ್ಯಾಸಂಸ್ಥೆ ಇದೊಂದು ಕೇವಲ ಮಕ್ಕಳಿಗೆ ಯಾರ್ದು ಎಷ್ಟು, ಆ, ಯಾರ ತಂದೆ ಹತ್ರ ಎಷ್ಟು ದುಡ್ಡುಂಟು, ಕಾಸುಂಟು, ಯಾವುದು ವಿಚಾರ ಇಲ್ಲ. ಅವರು ಕೇವಲ ಎಷ್ಟು ಓದ್ಲಿಕ್ಕೆ ಹುಷಾರಿದ್ದಾರೆ ಅವರ ಮೇಲೆ. ಐದನೇ ಕ್ಲಾಸಲ್ಲಿ ಆ ಮಾರ್ಕ್ ಆದ ನಂತರ ಆರನೇ ಕ್ಲಾಸಿಗೆ ಅಡ್ಮಿಷನ್, ಮತ್ತೆ ಆರು ವರ್ಷ ಆ ಮಕ್ಕಳನ್ನು ತಿರುಗಿ ನೋಡ್ಬೇಕಂತಿಲ್ಲ. ಅಷ್ಟು ವ್ಯವಸ್ಥಿತವಾದ ಎಲ್ಲ ವ್ಯವಸ್ಥೆಗಳು ಇಲ್ಲಿ. ಅದರಲ್ಲಿಯೂ ನಾನು ಕೇಳಿ ತಿಳ್ಕೊಂಡೆ, ಸುಸಜ್ಜಿತವಾದ ಲೈಬ್ರರಿ ಇದೆ. ಅದರಲ್ಲಿ ಸುಮಾರು ಐದು ಸಾವಿರದ ಇನ್ನೂರ ತೊಂಬತ್ತೊಂದು ಪುಸ್ತಕಗಳು ಇದೆ ಅಂತ ನಾನು ಕೇಳ್ಕೊಂಡೆ. ತುಂಬಾ ಖುಷಿ ಆಯ್ತು ಕೇಳಿ ಸರ್, ಯಾಕಂದ್ರೆ.